ಋಷಿಕೇಶಿಂದ ಗೌರಿಕುಂಡ್ಗೆ ಬಂದ ಕೂಡಲೇ ಮಳೆ ಸ್ಟಾರ್ಟ್ ಆಯಿತು. ಅಣ್ಣ ಎಲ್ಲಿ ಕಾಲಿಡ್ತಾನೆ ಹೇಳಿ ಮಳೆ ಸ್ಟಾರ್ಟ್. ಫುಲ್ ಚೆನ್ನಾಗಿದೆ, ಮಸ್ತಾಗಿದೆ. ಇಲ್ಲಿನ ವೆದರು ಹೇಳೋಕ್ಕಾಗಲ್ಲ, ಯಾವಾಗ ಏನು ಬರುತ್ತೆ ಏನಾಗುತ್ತೆ ಏನಿಲ್ಲ ಅಂತ. ಮಳೆ ಅಂತೂ ಸ್ಟಾರ್ಟ್ ಆಯಿತು, ಸಿಕ್ಕಾಪಟ್ಟೆ ಮಳೆ ಇದೆ. ಯಪ್ಪಾ ಸಿಡ್ಲು ಮಳೆ ಚೆನ್ನಾಗಿದೆ. ಇಲ್ಲಿಂದ ನಮ್ಮ ಟ್ರೆಕ್ಕಿಂಗ್ ಸ್ಟಾರ್ಟು ಕೇದಾರ್ನಾಥ್ ಯಾತ್ರೆಗೆ. ಬರ್ಬರ್ತಾನೆ ಮಳೆ ಸ್ಟಾರ್ಟ್ ಆಗೋಯ್ತು. ಏನು ಗುರು, ನಮ್ಮ ರಾಯಚೂರಲ್ಲಿ ಒಂಚೂರು ಮಳೆ ಇಲ್ಲ, ಆದರೆ ಇಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ಮಳೆ, ಸಿಡ್ಲು. ಓ, ಇಲ್ಲಿನ ವಾತಾವರಣನ ಪ್ರೆಡಿಕ್ಟಬಲೇ ಮಾಡೋಕ್ಕಾಗಲ್ಲ, ಅನ್ಪ್ರೆಡಿಕ್ಟಬಲ್, ಅಷ್ಟು ಅಷ್ಟು ವ್ಯತಿರಿಕ್ತ ಇಲ್ಲಿನ ವಾತಾವರಣ. ಇಲ್ಲಿ ಕುದುರೆಗಳಿವೆ. ಕುದುರೆ ಟ್ರೆಕ್ಕಿಂಗ್ ಏನು ನಾವು ಮಾಡಲ್ಲ, ನಾವು ಕಾಲ್ನಡಿಗೆಯಲ್ಲೇ 24 ಕಿಲೋಮೀಟ್ರ್ ಕೇದಾರ್ನಾಥಕ್ಕೆ ಹೋಗಿ ಇಲ್ಲಿಂದನೇ ಮಾಡೋಕಂತ ನಿರ್ಧಾರ ಮಾಡೀವಿ. ಟೈಮು 5:30 ಟೈಮ್ ಆಗ್ಯದ, ನೋಡುವ ಏನೇನಾಗುತ್ತೋ ಅಂತ. ಗೌರಿಕುಂಡ್ ಇಲ್ಲಿಂದ ನಮ್ಮ ಟ್ರೆಕ್ಕಿಂಗ್ ಶುರು. ಜನ ಸಾಗರ, ಜನ ಜನ ಜನ. ಗೌರಿಕುಂಡಿಂದ ಯಾತ್ರೆ ಸ್ಟಾರ್ಟ್ ಆಯಿತು. ಊರೇ ಮುಗಿತಾ ಇಲ್ಲ ಗುರು, ಎಷ್ಟು ಟ್ರಿಕ್ಕಿ. ಹಾಂ, ತುಂಬ ಸಂಧಿ ಸಂಧಿ ಇದೆ ಊರು. ಊರೇ ಮುಗಿತಾ ಇಲ್ಲ, ಅವಾಗಿಂದ ನಡೆಯಲ್ಲ, ಅವಾಗಿಂದ ನಡೀತಾನೇ ಇದ್ದೀವಿ, ಊರು ಮುಗಿತಾ ಇಲ್ಲ, ಬೆಟ್ಟ ಬರ್ತಾನೆ ಇಲ್ಲ, ಯಾವಾಗ ಬರ್ತಾ ಗೊತ್ತೆ. ಗೌರಿಕುಂಡಿಂದ 1-2 ಕಿಲೋಮೀಟ್ರ್ ದೂರ ಬಂದ್ವಿ, ಆದರೂ ಊರು ಮುಗಿತಾನೆ ಇಲ್ಲ. ತುಂಬ ರಶ್ ಇದೆ, ಬರೀ ಜನ ಜನ ಜನ, ಎಲ್ಲಿ ನೋಡಿದ್ರು ಜನ. ಇನ್ನೇನು 11 ಗಂಟೆ ಅನ್ನೋಷ್ಟ್ರೊಳಗೆ ಇರ್ತೀವಿ. ಇನ್ನು ನೋಡ್ಬೇಕು, ಬೆಟ್ಟ ಗುಡ್ಡ ಕಣಿವೆ ಯಾವಾಗ ಬರ್ತೋ ಗೊತ್ತಾಗ್ತಾ ಇಲ್ಲ. ಇನ್ನೇನು ಬರಬಹುದು ಅಂದ್ಕೊಂಡಿದ್ದೀನಿ, ನೋಡು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಇಲ್ಲಿ ಇರೋಷ್ಟು ಕ್ರೌಡ್ ತುಂಬ ಇದೆ ಗುರು. ನಿನ್ನೆ ಇವತ್ತು ಓಪನ್ ಆಗಿದೆ ಟೆಂಪಲ್, ಇವತ್ತು 10. ನಾವು ಇವತ್ತೇ ಅನ್ನುವಷ್ಟರೊಳಗೆ ದರ್ಶನ ಮಾಡ್ಕೊತೀವಿ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಯಿಂದ. ಇವತ್ತು ಟ್ರೆಕ್ಕಿಂಗ್ ಶುರು ಮಾಡಿದ್ದು 10ನೇ ತಾರೀಕು.
ಇನ್ನೇನು ಹೋಗೋದೆ, ಕೇದಾರ್ನಾಥನ ದರ್ಶನ ಮಾಡ್ಕೊಳ್ಳೋದೆ. ನಾವು ಗೌರಿಕುಂಡ್ ಬಂದ ಕೂಡಲೇ ಮಳೆ ಕೂಡ ಸ್ಟಾರ್ಟ್ ಆಯ್ತು. ಸಿಕ್ಕಾಪಟ್ಟೆ ಮಳೆ ಬಂತ. ಇದೇ ಮಳೆಯಲ್ಲಿ ಹೋಗ್ತಾ ಇದೆ. ಇಲ್ಲಾಂದರೆ ಈ ಥರ ಡೋಲಗಳು ಸಿಗ್ತವೆ, ಮನುಷ್ಯನ ಕುಂದಿಸ್ಕೊಂಡು ಹೋಗ್ತಾರೆ. ಇವ್ರಿಗೆ ದುಡ್ಡು ಕೊಟ್ಟು ಇವ್ರ ಮೇಲೆ ಹೆಗಲ ಮೇಲೆ ಎತ್ಕೊಂಡು ಹೋಗ್ಬೇಕು. ನನಗೇನೋ ಇಲ್ಲಿ ಬಂದೀವಿ ಅಂದಮೇಲೆ ನಮ್ಮ ಕಾಲು ನಡಿಗೆಯಲ್ಲಿ ನಡ್ಕೊಂಡು ಹೋಗಿ ಈ ಯಾತ್ರೆನ ಪರಿಪೂರ್ಣ ಮಾಡಿದರೆ, ಯಾತ್ರೆ ಮಾಡಲಿಕ್ಕೆ ಸಜ್ಜಾದ ಕುದುರೆಗಳು. ಇನ್ನು ಇಲ್ಲಿಂದ ಕೇದಾರ್ನಾಥ್ 15 ಕಿಲೋಮೀಟ್ರ್ ಇದೆ ಅಂತ ಬೋರ್ಡ್ ಇದೆ. ಇನ್ನೂ 15 ಕಿಲೋಮೀಟ್ರ್ ಇಲ್ಲಿಂದ ನಡಿಬೇಕಾ. ಈಗಲೇ ಆರಾಮಿಲ್ಲ, ಜ್ವರ ಬಂದ ಹೋಗೋಷ್ಟ್ರೊಳಗೆ ಇನ್ನೂ ಏನೇನಾಗುತ್ತೆ. ನನ್ನಿಂದ ಇರೋದು ಗೇಟ್ ಆಫ್ ಗೌರಿಕುಂಡ್. ಅಸಲಿ ಟ್ರೆಕ್ಕಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಿಜವಾದ ಟ್ರೆಕ್ಕಿಂಗ್ ನಾ ಕೆಳಗಡೆನೇ ಶುರು ಆಗುತ್ತೆ ಅಂದ್ಕೊಂಡಿದ್ದೆ. Gate way of Gaurikund, ಬಂ ಬಂ ಭೋಲೆನಾಥ್.
Chandrachud Shivashankara Parvati Ramana ನಿನಗೆ.
ಗೇಟ್ ವೇ ಆಫ್ ಗೌರಿಕುಂಡ್ನ ದಾಟಿ ನಮ್ಮ ಪಯಣ ಸಾಗ್ತಾ ಇದೆ. ಓಂ ನಮಃ ಶಿವಾಯ. ಇಲ್ಲಿಂದ ಸ್ವರ್ಗಕ್ಕೆ ನಮ್ಮ ಪಯಣ ಶುರು. ಇಲ್ಲಿಗೆ ಬಂದು ನಡೆಯೋಕ್ಕೆ ಅಸಮರ್ಥರಾದವರು ಕುದುರೆ ಟೇಕಿಂಗ್ ಇರುತ್ತೆ, ಕುದುರೆಯನ್ನು ತಗೊಂಡ್ಬಿಟ್ಟು ಹೋಗ್ಬೋದು. ಕುದುರೆಗೆ ಎಷ್ಟಂತ ಕೇಳಿಲ್ಲ, ಗೊತ್ತಿಲ್ಲ ಎಷ್ಟಂತ. ಬಟ್ ನಾವು ಕುದುರೆಲಿ ಹೋಗಲ್ಲ. ಈ ನಡಿಗೆಯನ್ನು, ಈ ಟ್ರೆಕ್ಕಿಂಗ್ನ ಅನುಭೂತಿಯನ್ನು ಪಡಿಲಿಕ್ಕೆ ಬಂದೀವಿ. ನಾವು ಇಲ್ಲಿಂದ ನಡ್ಕೊಂಡು ಹೋಗ್ತೀವಿ. ಚೆನ್ನಾಗಿ
ಪಿನಾಕಧರ ಹರ ಸುಂದರತರ ಪಿನಾಕಧರ ಹರ.
ಅದೆಷ್ಟೋ ಪ್ರಯತ್ನ ಪಟ್ಟೆ ಇವತ್ತಿಗೆ ದರ್ಶನ ತಗೊಳ್ಳೇಬೇಕಂತ, ಆದರೆ ಆಗಲಿಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಯಿಂದ. ಪರವಾಗಿಲ್ಲ, ನಾಳೆ ತಗೊಂಡ್ರಾಯ್ತು. ಎಲ್ಲರೂ ದರ್ಶನ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ತುಂಬ ಜನ ಇದ್ದಾರೆ. ಎಷ್ಟೊಂದು ಆಳವಾಗಿದೆ ಅಂದರೆ ನೋಡಲು ಮೈ ರೋಮಾಂಚನ ಅನ್ಸುತ್ತೆ, ಅಷ್ಟು ಆಳವಾಗಿದೆ ಇದೆಲ್ಲ. ಶಿವನ ದರ್ಶನ ಆಯ್ತು. ಮಂಜಿನ ಗುಡ್ಡಗಳು ಕಾಣಿಸ್ತಾ ಇದೆ. ತುಂಬ ಖುಷಿ ಆಗ್ತದೆ ನೋಡಿ.
ಓಂ ನಮಃ ಶಿವಾಯ. ನನ್ನಿಂದ ಮಂಜು ಕಾಣ್ತಾ ಇದ್ದಾನೆ, ವಿಡಿಯೋದಲ್ಲಿ ಸರಿ ಕಾಣದೇ ಇರ್ಬೋದು. ಬಟ್ ಕೆಳಗಿಂದ ಇಲ್ಲಿವರೆಗೂ ಬರೋವರೆಗೂ ತುಂಬ ಬೇಜಾರಲ್ಲಿದ್ದೆ, ಏನು ಇಷ್ಟೊತ್ತಾದರೂ ಮಂಜು ಕಾಣ್ತಾನೆ ಇಲ್ಲ, ಏನು ಮಾಡೋದು ಹಂಗೆ ಹಿಂಗೆ ಅಂತ. ಇವ್ರೇನು ಗುರು, ಇಲ್ಲಿ ಮನುಷ್ಯರ ಹತ್ತೋದೇ ಕಷ್ಟ ಅಂದರೆ ಲಗೇಜ್ನ ಸಾಕ್ಲಿಕ್ಕೆ ಟ್ರಾಕ್ಟರ್ ತಗೊಂಡು ಬರ್ತಾರೆ, ತುಂಬ ಗ್ರೇಟ್. ಓಂ ನಮಃ ಶಿವಾಯ. ಕೆಳಗಿಂದ ಬರ್ಬೇಕಾದ್ರೆ ಎಷ್ಟು ಬೇಜಾರಾಗುತ್ತಂದ್ರೆ ಏನು ಮಂಜೆ ಸಿಗ್ತಾ ಇಲ್ಲ ಅಂತ. ಇದನ್ನ ನೋಡಿದ ಕೂಡ ಎಷ್ಟು ಖುಷಿ ಆಗ್ತದೆ ಅಂದರೆ ಒಳಗಿರೋ ಆಯಾಸಗಳೆಲ್ಲ ಮಾಯ ಆಗಿ ಇನ್ನು ಚೈತನ್ಯ ಉಕ್ಕಿ ಹರಿತಾ ಇದೆ ಏರ್ಲಿಕ್ಕೆ. 1 ಅವರ್ ಟ್ರೆಕ್ಕಿಂಗ್ ಮಾಡಿ ಆಯಿತು, ತುಂಬ ಸುಸ್ತಾಗಿತ್ತು. ಇದನ್ನ ನೋಡಿದ ಮೇಲೆ ಮತ್ತಷ್ಟು ಎನರ್ಜಿ ಬೂಸ್ಟ್ ಆಗ್ತಾ ಇದೆ. ಓಂ ನಮಃ ಶಿವಾಯ. 1.5 ಗಂಟೆ ಟ್ರೆಕ್ಕಿಂಗ್ ಮಾಡಿದ್ಮೇಲೆ ನನಗನ್ಸಿದ್ದು ಎಲ್ಲಿಯ ರಾಯಚೂರು, ಎಲ್ಲಿಯ ಕೇದಾರ್ನಾಥ್. ನಮ್ಮ ವೆದರ್ಗೂ ಇಲ್ಲಿನ ವೆದರ್ಗೂ ನಾವು ಸೆಟ್ಟಾಗಿ ಏನಾಗದೆ ಹೋಗ್ತಾ ಇದೆ. ಇಷ್ಟು ಹೈ ಆಲ್ಟಿಟ್ಯೂಡಲ್ಲೂ ಸರ್ವೈವ್ ಆಗ್ತಾ ಇದೀವಿ ಅಂದರೆ ಅದು ನಾವು ಅಂದರೆ ರಾಯಚೂರು ಮಂದಿ ಗೊತ್ತಲ್ಲ, ಮಲ್ಲ ಬಯಲು ಸೀಮೆ ಮಂದಿ. ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸೋಕೆ ಯಾವತ್ತೂ ಹೋಗ್ಬಾರ್ದು ರೀ. ಅತ್ಲಾಗ ಆ ಹುಡುಗಿ ಇತ್ಲಾಗ ಈ ಹುಡುಗಿ ಯಾವತ್ತೂ ಇರಬಾರ್ದು ರೀ. ಹೊಸ ಹುಡುಗಿ ಕೈಯಲ್ಲಿ ಕೆಂಪಾದ ಗೋರಂಟೆ, ಹಳೆ ಹುಡುಗಿ ಕೆಮ್ಮಿದರೆ ಪ್ರಳಯಾನ ಗ್ಯಾರಂಟಿ. ಒಬ್ಳನ್ನ ಲವ್ ಮಾಡಿ ಚೆನ್ನಾಗಿರಿ, ಇನ್ನೊಬ್ಳ ಫೋನ್ ನಂಬರ್ ಇಟ್ಕೊಂಡಿರಿ. ಇನ್ನು ಸ್ವಲ್ಪ ಹೊತ್ತಲ್ಲೇ ಕೇದಾರನಾಥನ ದರ್ಶನ ಆಗುತ್ತೆ. ಈ ಟ್ರೆಕ್ಕಿಂಗ್ ಅಲ್ಲಿಗೆ ಪರಿಪೂರ್ಣ ಆಗುತ್ತೆ. ಇನ್ನು ಸ್ವಲ್ಪವೇ ದೂರ ನಮ್ಮ ನಾಥನ ನೋಡಲು. ಟ್ರೆಕ್ ಮಾಡಿ ಇಲ್ಲೇ ಮಲ್ಕೊಂಡಿದ್ವಿ. ಬೆಳಗ್ಗೆದ್ದು ನೋಡಿದರೆ ಮಂಜಿನ ಗುಡ್ಡಗಳು. ಜೀವನದ ಮೊದಲ ಬಾರಿ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತದೆ. ಚಳಿ ಇದೆ ಗುರು, ಈ ಚಳಿ ಏನು ಮಾಡೋಕ್ಕಾಗ್ತಾಯಿಲ್ಲ. ಥರ್ಮಲ್ ರೈನ್ ಕೋಟ್ ಇಲ್ಲ ಅಂದರೆ ಆಯ್ತು, ಚಳಿ ಹಂಗೆ ಹೋಗ್ಬಿಡೋದೆ. ಸೂರ್ಯೋದಯ ಸಹ ಹೀಗೆ ಆಗ್ತದೆ, 5:30ಗೆ ಆಗ್ತದೆ. ನಮ್ಮ ಕಡೆ 6 ಗಂಟೆಗೆಲ್ಲ ಆಗ್ತದೆ. ನೋಡ್ತಾರೆ, ತುಂಬ ಚೆನ್ನಾಗಿದೆ.
ಮೇಲೆ ಏರ್ತಾ ಏರ್ತಾ ಯಾಕೋ ಗೊತ್ತಿಲ್ಲ, ಉಸಿರಾಡೋಕ್ಕೂ ಆಗ್ತಾ ಇಲ್ಲ. ಆಕ್ಸಿಜನ್ ಕೊರತೆ ಆಗ್ತಾ ಇದೆ. ಇನ್ನು ಸ್ವಲ್ಪ ದೂರನೇ ಇದೆ, ಬಟ್ ಉಸಿರು ಮಾತ್ರ ತಾಳಕ್ಕಾಯ್ತಲ್ಲ. ಟೆಂಪಲ್ ಇನ್ನೂ 2 ಕಿಲೋಮೀಟ್ರ್ ಇದೆ. 0 ಡಿಗ್ರಿ ಸೆಲ್ಸಿಯಸ್. ಚಳಿನೂ ಆಗ್ತಾಯಿಲ್ಲ, ಬೆಚ್ಚಗೆನೂ ಆಗ್ತಾಯಿಲ್ಲ. ಏರ್ತಾ ಏರ್ತಾ ಸುಸ್ತಂತೂ ತುಂಬ ಆಗ್ತಾಯಿದೆ, ಉಸಿರಾಡೋಕ್ಕಾಗ್ತಾಯಿಲ್ಲ ಜಾಸ್ತಿ. ಈ ಟ್ರೆಕ್ಕಿಂಗ್ ಮಾಡೋಕ್ಕೆ ಎಷ್ಟೇ ಕಷ್ಟ ಆದರೂ ಇದನ್ನ ನೋಡಿದ ಮೇಲೆ ಎಲ್ಲ ಕಷ್ಟನೂ ಮರ್ತೋತ್ತೆ. ಕೇದಾರನಾಥನ ಹತ್ರ ಹತ್ರ ಬಂದಂಗೆ ಎನರ್ಜಿ ಬೂಸ್ಟ್ ಆಗ್ತಾನೆ ಇದೆ. ಯಪ್ಪ, ಉಸಿರು ನಿಂತೋದ್ರೆ ಏನಾಯ್ತು ಬಿಡುಗರ. ಉಸಿರು ನಿಲ್ಲೋಕೆ ಮುಂಚೆ ಕೇದಾರ್ನಾಥ್ ತಲುಪ್ತಾ ಇದೆ.
ಮ್ಯಾಗಿ ಅಂದರೆ ಮೊಳದ್ದು ಓಡೇ ಹೋಗ್ತಿದ್ದೆ, ಇಲ್ಲಿ ಬಂದು ಬರೀ ಮ್ಯಾಗಿ ತಿನ್ನಂಗೆ ಆಗ್ಯದ.
ಒಮ್ಮೆದೊಮ್ಮೆಲೆ ವೆದರ್ ಹೆಂಗೆ ಚೇಂಜ್ ಆಯ್ತು ಅಂದರೆ ಗುಡ್ಡ ಸಾತೆ ಕಾಣ್ತಾ ಇಲ್ಲ, ಫುಲ್ ಸ್ನೋ. ಏನು ಗುರು ಇದು ಸ್ನೋ, ಸೂರ್ಯ ಕೂಡ ಕಾಣ್ತಾ ಇಲ್ಲ. ಯಪ್ಪ, ಎಂಥ ವೆದರ್ ಇದು. ಇಲ್ಲಿನ ವೆದರ್ ಎಷ್ಟು ಅನ್ಪ್ರೆಡಿಕ್ಟಬಲ್ ಅಂದರೆ ಇಷ್ಟೊತ್ತು ಎಲ್ಲ ಕ್ಲೀನಾಗಿ ನಿಚ್ಚಳಾಗಿತ್ತು, ಫಾಗ್ ಸ್ಟಾರ್ಟ್ ಆಯ್ತು, ಮುಂದೆ ಇರೋದು ಕೂಡ ಏನು ಕಾಣ್ತಾ ಇಲ್ಲ. ಏನು ಗುರು ಇಂಥ ವ್ಯತಿರಿಕ್ತವಾದ ವಾತಾವರಣ.
40 ಡಿಗ್ರಿಯಲ್ಲಿ ಬದುಕಾರ, ಇಲ್ಲಿ 0 ಡಿಗ್ರಿಯಲ್ಲಿ ಬಂದ ತಣ್ಣೀರನ್ನ ಸ್ನಾನ ಮಾಡೋಕೆ ದಮ್ಬೇಕು. ದೇವಸ್ಥಾನದ ಸಮೀಪಕ್ಕೆ ಬರ್ತಾ ಇದೆ. ದರ್ಶನಕ್ಕೋಸ್ಕರ ಯಾತ್ರಾ ಪಾಸಿಂದ ದರ್ಶನ್ ಪಾಸ್ ಸಿಕ್ತು. ಇನ್ನೇನು ಕೆಲವು ಸಮಯಗಳಲ್ಲಿ ಹೋಗ್ತೀನಿ ದರ್ಶನ. ಅದೆಷ್ಟು ವರ್ಷಗಳ ಕನಸು ಏನು ಇಲ್ಲಿಗೆ ಬರ್ಬೇಕನ್ನೋದು. ಇದನ್ನು ನೋಡಿದ ಕೂಡಲೇ ಮೈ ರೋಮಾಂಚನ ಆಗ್ತದೆ. ಎಲ್ಲ ಶಿವನಿಚ್ಛೆ. ದರ್ಶನ ಈಗ ಮುಗೀತು, ಹೊರಗಡೆ ಬಂದೆ, ತುಂಬ ಖುಷಿ ಆಗ್ತದೆ. ಭೀಮನ ಶಿಲೆ ಇದೆ, ಭೀಮನ ಶಿಲೆ. ಅಂತೂ ಇಂತೂ ಕೇದಾರನಾಥ ದರ್ಶನ ಆಯಿತು. ಕೇದಾರನಾಥ.